ಇವತ್ತೊಂದು ಅವರೆ ಬೀಜದ್ದು ಅಡುಗೆ ಮಾಡುವ. ಇಲ್ಲಿ ನಮ್ಮ ಮನೆ ಕೂಡ ಫಸ್ಟ್ ಟೈಮ್ ತರೋದು ನೋಡಿ. ಇಲ್ಲಿ ಬೀಜವನ್ನು ನೆನೆ ಇಟ್ಟು ತಂದದ್ದು ನಾನು. ನೆನೆ ಇಟ್ಟಾದ ಮೇಲೆ ಎಷ್ಟು ಆಗಿದೆ ನೋಡಿ, ಸ್ವಲ್ಪ ಇದ್ದದು ಕಾಲು ಕೆಜಿ ಒಂದಿಷ್ಟಿತ್ತು. ಈಗ ನೆನೆ ಆದ ಮೇಲೆ ಅದನ್ನ ಸಿಪ್ಪೆ ಎಲ್ಲ ತೆಗೆದು ಅಂದದ್ದು ನೋಡಿ. ಇಲ್ಲಿ ಸಿಪ್ಪೆ ಅದರದ್ದು. ನಮ್ಮ ಆಚೆ ಎಲ್ಲ ಇದರ ಅಡುಗೆ ಸ್ವಲ್ಪ ಕಡಿಮೆ, ನಮಗೆ ಒಂದು ಅಂಗಡಿಯಲ್ಲಿ ಇದು ಸಿಕ್ಕಿದ್ದು, ಅದನ್ನು ತಂದದ್ದು. ಈ ರೀತಿ ಸಿಪ್ಪೆ ತೆಗೆದು ಇನ್ನು ಪದಾರ್ಥ ಮಾಡ್ಲಿಕ್ಕೆ. ಎಷ್ಟು ದೊಡ್ಡ ಬೀಜ ನೋಡಿ. ಹೂಕೋಸು ತಂದೇನೆ, ಇದನ್ನು ತುಂಡು ಮಾಡಿ ಸ್ವಲ್ಪ ಉಪ್ಪು ನೀರಿಗೆ ಹಾಕಿ ಚಂದ ಮಾಡಿ ತೊಳೆದು ತಂದದ್ದು. ಇದನ್ನು ಬೇಯಲಿಕ್ಕಿಡುವ. ಸ್ವಲ್ಪ ನೀರಾಕಿ ತಂದೇನೆ ನೋಡಿ, ಎಷ್ಟು ನೀರು ಹಾಕಿದ್ದು. ಅರ್ಧ ಗಂಟೆ ಬೇಯಲಿಕ್ಕೆ ಇಟ್ಟಿದ್ದೇನೆ. ಒಲೆ ಬೇಯಲಿಕ್ಕೆ ತುಂಬಾ ಲೇಟ್ ಆಗ್ತದೆ ಇದು, ಕುಕ್ಕರಲ್ಲಾದ್ರೆ ಬೇಗ ಆಗ್ಬೋದು. ಇನ್ನು ಸ್ವಲ್ಪ ಬೇಯಲಿಕ್ಕೆ ಉಂಟು. ಈ ಹೂಕೋಸು ಹಾಕ್ಲಿಕ್ಕೆ ಉಂಟಲ್ಲ, ಒಟ್ಟಿಗೆ ಬೇಯ್ತದೆ. ಎರಡು ಟೊಮೆಟೊ ಉಂಟು, ಮತ್ತೆ ಎರಡು ಈರುಳ್ಳಿ, ಚಿಕ್ಕ ಚಿಕ್ಕದು ಅಂದ್ರೆ ಮೀಡಿಯಂ ಸೈಜ್ ಇದ್ದು ತುಂಡು ಮಾಡಿ ತಂದದ್ದು. ಒಟ್ಟಿಗೆ ಬೇಯಲಿ. ಉಪ್ಪು ಕೂಡ ಈಗಲೇ ಹಾಕುವ, ರುಚಿ ಎಷ್ಟು ಬೇಕೋ ಅಷ್ಟು. ಒಟ್ಟಿಗೆ ಮಿಕ್ಸ್ ಮಾಡಿದ್ರೆ ಆಯ್ತು. ಮತ್ತೆ ಹೂಕೋಸು ಬೇಗ ಬೇಯ್ತದೆ. ಇನ್ನು ಹತ್ತು ನಿಮಿಷ ಬೇಯಲಿ, ಸಾಕಿಷ್ಟು ಬೆಂದದ್ದು. ಇದಕ್ಕೆ ಎ ಟು ಝೆಡ್ ಮಸಾಲ ಹಾಕ್ತೇನೆ, ನಿಮಗೆ ಬೇರೆ ಮಸಾಲ ಕೂಡ ಹಾಕ್ಬೋದು, ಗ್ರೈಂಡ್ ಮಾಡಿ ಕೂಡ ಹಾಕ್ಬೋದು. ಒಂದು ನಾಲ್ಕೈದು ಚಮಚ ಹಾಕುವ. ಹಾಕಿ ಒಮ್ಮೆ ಚಂದ ಮಾಡಿ ಮಿಕ್ಸ್ ಮಾಡುವ. ಸ್ವಲ್ಪ ಕಡಿಮೆ ಆಯ್ತು, ಇನ್ನು ಸ್ವಲ್ಪ ಹುಡಿಯನ್ನು ಹಾಕುವ ವಾಪಸ್. ನಾವೇ ಮಾಡಿ ಮನೆಯಲ್ಲಿ ಮಾಡಿದ ಹುಡಿ ಇದು. ಚಂದ ಮಾಡಿ ಮಿಕ್ಸ್ ಆದಮೇಲೆ ಒಂದು ಸ್ವಲ್ಪ ಮುಚ್ಚಿಡುವ, ಸರಿಯಾಗಿ ಕುದಿ ಬರಲಿ. ಸಾಕಿದು. ಇದಕ್ಕೆ ಸ್ವಲ್ಪ ಉಪ್ಪು ಹಾಕಿದ್ದೇನೆ, ಸ್ವಲ್ಪ ಉಪ್ಪು ಕಡಿಮೆ ಇತ್ತು. ತೆಂಗಿನ ತುರಿ ಹಾಕುವ ಸ್ವಲ್ಪ. ಅವರೆ ಬೀಜದ ರೆಸಿಪಿ ರೆಡಿ ಆಯಿತು. ಇದಕ್ಕೆ ಬೇಕಿದ್ರೆ ಸ್ವಲ್ಪ ಒಗ್ಗರಣೆ ಕೂಡ ಕೊಡ್ಬೋದು, ನಾನು ಒಗ್ಗರಣೆ ಕೊಡ್ಲಿಲ್ಲ ಇವತ್ತು. ಸ್ವಲ್ಪ ಟೇಸ್ಟ್ ನೋಡುವ. ಅವರೆ ಬೀಜದ ಟೇಸ್ಟ್ ಮಾತ್ರ ಒಳ್ಳೇದುಂಟು. ನಮ್ಮ ಅಲಸಂಡೆ ಬೀಜ ಪದಾರ್ಥ ಮಾಡ್ತೇವೆ ನೋಡಿ, ಅದೇ ರೀತಿ ಉಂಟು. ನಾನು ಕೂಡ ಪದಾರ್ಥ ಮಾಡಿದ್ದು ಫಸ್ಟ್ ಟೈಮ್, ನೀವು ಟ್ರೈ ಮಾಡಿ ನೋಡಿ.